ಇವತ್ತು ನನ್ನ ಸಂಗಟ ಹೆಣ್ಣು ಹಾಡ್ಲಕ್ಕ ಬಂದಿ, ಸವಾಲು ಹಾಕುವ ಅಂತ ಹೇಳಿ ಕಮಿಟಿ ಅವ್ರು ಹೇಳಿದ ಕಾಲಕ್ಕ ಹದಿನೆಂಟು ಪುರಾಣ ನನಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ.
ಹಾ ಹಾ ಏನಂತಾರು?
ಇಲ್ಲೇನ್ ಮಾಡಕ್ ಬಂದಿ?
ಹಾ,
ಏನ್ ಮಾಡಕ್ ಬಂದಿ ಇಲ್ಲಿ?
ಎದಕ್ ಬಂದಿರಿ?
ಹೌದಲ್ಲ?
ಹಾ,
ಹದಿನೆಂಟು ಪುರಾಣ ನನಗೆ ಗೊತ್ತಿಲ್ಲ, ನೀವ ಹೇಳ್ರತ್ತಾರ.
ಹೌದು.
ಮತ್ ಇವ್ರನ್ನ ಕೇಳಿ ನೀವ್ ಮಾಡಿದಾರ ಬಂದ್ ನೀ ಏನ್ ಮಾಡ್ತಿ, ಅವ್ರು ಮಾಡ್ತಾರ ಇಲ್ಲಿ ಬಂದ.
ಹಾ, ಕೋಳಿ ಕೈ ಮಸಾಲೆ ಹರಿದಕ್ಕ.
ಹೌದಲ್ಲ?
ಹಾ,
ಯಾಕಂದ್ರೆ ಹದಿನೆಂಟು ಪುರಾಣ ಗೊತ್ತಿಲ್ಲ ಅಂತ ಇವ್ರಿಗೆ.
ಹೌದೌದು.
ಮತ್ತಾರು ಹುಡುಗನ ಬಣ್ಣ ತಿಳಿದು ಹೋಗ್ಲತ್ತಾರ ಅವ್ರು.
ಹಾ ಹಾ
ನನ್ನ ಬಣ್ಣ ನೋಡಕ್ ಬರ್ಬೇಡ, ನಿನ್ನ ಕರಿ ಬಣ್ಣದ ನಾನೇ ಕೆಂಪು ಬಣ್ಣ ಕೊಟ್ಟ ನಿನ್ನ ನಾನ.
ಹೌದಾ?
ಹೌದಲ್ಲ?
ಹಾ,
ನನ್ನ ಬಣ್ಣ ನೋಡಕ್ ಬಂದ ನಿನ್ನ ಕಾರಗದ ಕೆಂಪು ಮಾಡಿ ಕೆಲಸ ನಾನ.
ಹೌದೌದೌದು.
ಹೌದಲ್ಲ?
ಹಾ,
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥ ಮಾತಿನ ಒಂದು ಮಾತು ಹೇಳಿದ್ರೆ ಸಿದ್ದಪ್ಪಣ್ಣ.
ಏನ್ ಹೇಳಿದ್ರು ಬಸವಣ್ಣ?
ಯಾಕಂತ ಕೇಳಿದ್ರೆ ನೋಡಿ ಹೇಳ್ತಾರ ಮಾತಂದ, ಧನವಚ್ಚನ ಸಂಪರ್ಕ ಅಂತ ಸೋಲೋಪಿ ಗೌರಮ್ಮ ಪುಷ್ಪ ಮಹಾಲೋನ ಸಂಗೇನ ಸಿರುಚಿದಾರಿ ಅಂತ ಹೇಳಿದ್ರು.
ಏನಂತ? ಹೌದಾ?
ಭೂಮಿ ಮ್ಯಾಲ ಹುಟ್ಟಿ ಬಂದ ಬಳಿಕ ಎಂತವ್ರ ಸಹವಾಸ ಮಾಡ್ಬೇಕಂತ ಕೇಳಿದ್ರ
ಎಂತ ಸವಾಸ ಮಾಡ್ಬೇಕಾಗೈತಿ?
ಸತ್ಯವಂತರು ಸಜ್ಜನರು ಸತ್ಯ ಸಂಘದಲ್ಲಿ ಹೋರಾಡುವಂತ ನಿಷ್ಠಾವಂತರು ಸಂಘ ಮಾಡ್ಬೇಕು.
ಹೌದಾ?
ಸಾವಿರ ಮಂದಿ ಕೊಲ್ಲಾಕ ಬಂದ್ರು ಕಾಯವ ಭಗವಂತ ಒಬ್ಬನೇ ಇರ್ತಾನಂತ.
ಹಾ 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 ಏನಂತ?
ಹೌದಲ್ಲ? ನೀವೊಂದು ಮಾತು ಹಾಡಿದಲ್ಲಿ, ಏ ಮುಗಳಾಳ ಮಂಜು ನನ್ನ ಬೆನ್ನಿಗಿರ್ತಾನ, ಮುಗಳಾಳ ಭಕ್ತಿ ನನ್ನ ಬೆನ್ನಿಗಿರ್ತಾನ, ಮುಗಳಾಳ ಕೋಗಿಲ ನನ್ನ ಬೆನ್ನಿಗಿರ್ತಾನ, ನಮ್ಮ ಅಣ್ಣ ರಾಜವನ್ನ ನನ್ನ ಬೆನ್ನಿಗಿರ್ತಾನ ಅಂದಿನಿ.
ಹೌದೌದು. ಹಾ ಹಾ
ನೋಡಿ ನಿನ್ಗೊಂದು ಮಾತು ಹೇಳ್ತಾನ, ನಾ ಅಂದ್ರೆ ಗಂಡಿದ್ದಂಗ, ನೀ ಅಂದ್ರೆ ಹೆಂಡತಿದ್ದಂಗ.
ಇದ್ದಂಗ.
ತವ್ರ ಮನೆಯವ್ರೆಲ್ಲ ನಿನಗೆ ಯಾರು ಮುಗಳಾದವ್ರ ಹೆಸರ ಮತ್ತ ಯಾರ ಹೆಸರು ಹೇಳ್ತೀನಿ ನೋಡಿ, ಸುಲಭದವ್ರ ಹೆಸರ.
ಹಾ, ಏ ಹೇಳಂದ್ರ ಹೆಸರ.
ನೀ ತವ್ರ ಮನ್ಯಾಗಿದ್ದಂಗ, ನೀ ತವ್ರ ಮನ್ಯಾಗಿದ್ದಾಗ ಇವತ್ತು ನಿನಗ ಅವ್ರೆಲ್ಲ ಅಕ್ಕ ತಂಗಿಯರಿದ್ದಂಗ.
ಹಾ ಹಾ
ಗಂಡನ ಮನೆಗೆ ಬರ್ಬೇಕಾದ್ರ ಅವ್ರೆಲ್ಲ ಅಲ್ಲೇ ಬಿಟ್ಟು ನೀವು ಒಬ್ಬಕ್ಕೆ ನನ್ನ ಜೋಡಿ ಬಾಳೆ ಮಾಡಕ್ ಬರ್ಬೇಕ.
ಅವ್ರನ್ನೆಲ್ಲ ಕರ್ಕೊಂಡು ಬರಕಿದ್ಯಲ್ಲ ಏನ?
ಅವ್ರ ಕರ್ಕೊಂಡ್ ಬರ್ಕಿದೇನ? ಅವ್ರ ಏನಿದ್ರು ನಿನ್ನ ಅಚ್ಚ ಕಡೆ ಇಲ್ಲಿ ಯಾಕೆ ನಡೆಯಂಗಿಲ್ಲ.
ಹೌದು. ಹಾ ಹಾ ಹೌದು.
ಹೌದಲ್ಲ? ನೀ ಗಂಡನ ಮನೆಗೆ ಬರ್ಬೇಕ, ನೀ ಒಬ್ಬಕ್ಕೆ ಬರ್ಬೇಕ.
ಬರ್ಬೇಕಲ್ಲ?
ಒಬ್ಬಕ್ಕೆ ಬಂದು ನನ್ನ ಜೋಡಿ ಜೀವನ ಮಾಡ್ಬೇಕ.
ಹಾ ಹಾ
ಸುಲ್ತಾನ್ಪುರ ಬಸವರಾಜನ ಮದುವೆ ಮಾಡ್ಕೊಂಡು ಬಾಳ ಈಚೆ ಐತಿ.
ಹಾ ಹಾ
ಈ ಮಾವನ ಜೋಡಿ ಜೀವನ ಮಾಡೋದು ಬಾಳ ಕಠಿಣ ಐತಿ, ಹುಷಾರಿರ.
ಹೌದಾ?
ಹೌದಲ್ಲ?
ಹಾ,
ಅದಕ್ಕೆ ಯಾಕಂತ ಕೇಳಿದ್ರ ಸಿದ್ದಪ್ಪನ ಹೇಳಿದ್ರ ಅವ್ರನ್ನ ಮಾತು ನಾ ಏನ್ ಕೇಳಿ ಅದನ್ನೆಲ್ಲ ಬಿಟ್ಟು ಬೇರೆ ಬೇರೆ ಮಾತಾಡ್ತಾರ ಅವ್ರು.
ಯಾಕೋ ಬಸವಣ್ಣ ಏನು ಕೇಳ್ಯಾರು?
ನಾ ಏನ್ ಕೇಳಿಪ್ಪ ಅಂತ ಕೇಳಿ, ಇವತ್ತು ರೌದ್ರಿ ಶಕ್ತಿ ಅನ್ನತಕ್ಕಂಥ ದೇವಿನ ಇಟ್ರಿ, ಅರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿದ ಬಳಿಕ ಆ ದೇವಿ ಏನಪ್ಪಾ ಅಂತ ತನ್ನಿಂದ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಹಸುವಾಗಿತ್ತ.
ಇಟ್ರಿ. ಹಾ, ಹಸುವಾಗಿತ್ತು.
ನಿಮ್ಮ ಅವ್ವ ಊಟ ಕೊಡಕ ನೀಗ್ಲಿಲ್ಲ, ನಮ್ಮಪ್ಪ ಪರಮಾತ್ಮ ಬಂದು ಊಟ ಕೊಟ್ಟ.
ಹಾ,
ನಿಮ್ಮ ಅವ್ವ ಯಾಕೆ ನೀಗ್ಲಿಲ್ಲ ಅಂತ ಕೇಳಿದ್ನ್ಯಾ.
ಅಷ್ಟ.
ಅದನ್ನೆಲ್ಲ ಬಿಡ್ತಿ ಆದಾತು ನಾ ಆಟ ತೆಗಿತಾನೋ ನಾ ತಿಡ್ಡು ತೆಗಿತಾನಂತ.
ಹಾ, ಇದಾತು. ಹಾ ಹಾ
ನೀವು ಎಂತ ಮಾತು ಮಾತಾಡಿದ್ರೆ ನನ್ ಕಣ್ಣು ಬಾಳ ಮಾತದಾವು.
ಹೌದಾ?
ಹೌದಲ್ಲ?
ಹಾ, ಆಟ ಹೆಂಗ ಮಾತಾಡ್ದೈತ್ರಿಪ್ಪ?
ಅದಕ್ಕ ಕೇಳಿಸತ್ತಪ್ಪನ, ನಾ ಪ್ರಥಮಕ್ಕೆ ಬಂದ ಗಣಪತಿ ಸ್ತೋತ್ರ ಮಾಡ್ಕೊಂಡಿನಿ. ಎಲ್ಲಾ ಕಾರ್ಯಕ್ಕೂ ಅವನೇ ಮೊದಲ ಪೂಜೆಗೆ ಅರ್ಹನಾಗ್ಯಾನ.
ಹಾ,
ಅಕ್ಕಿರ ಪೂಜೆ ಕೈಕಾರಸ್ತವನ ಹೊಂದ್ಯಾನ.
ಹೊಂದಾಳ
ಹೆಣ್ಣ ಹಾಡಕ್ಕೆ ಬಂದಿ, ನಿಮ್ಮ ದೇವತೆ ಯಾವ ಪೂಜೆ ಹೊಂದ್ಯಾನ ಅಂತ ಕೇಳಿನ್ಯ.
ಅದ್ರ ಅಲ್ಲೇ ಮುಚ್ಚಿಟ್ಟು ಹೋದ್ರಿ.
ಅಲ್ಲೇ ಬಿಟ್ಟು ಹೊಂಟಿ.
ಹೌದೌದು.
ಈಗ ಹಾಡತನ ಕೇಳ.
ಏನಂತ?
ಸೃಷ್ಟಿಯ ಪೂರ್ವದಲ್ಲಿ ಸರ್ವ ಎಲ್ಲ ಶೂನ್ಯವಾಗಿತ್ತು.
ಪುಣ್ಯವಾಗಿತ್ತು.
ಸೃಷ್ಟಿಗೆ ನಮ್ಮ ಕಾರಣ ನಮಗ ಪರಮಾತ್ಮನೇ ಕಾರಣ.
ಕಾರಣ
ಅವನಿಂದ ಪಂಚ ಮಹಾತತ್ವ ಹುಟ್ಟಿತ್ತು, ಪಂಚ ಕರ್ಮೇಂದ್ರ ಹುಟ್ಟಿತ್ತು, ಪಂಚ ಧ್ಯಾನೇಂದ್ರ ಹುಟ್ಟಿತ್ತು, ಜಲದಿಂದ ವಾಯು ಹುಟ್ಟಿತ್ತು, ವಾಯುದಿಂದ ಅಗ್ನಿ ಹುಟ್ಟಿತ್ತು, ಅಗ್ನಿದಿಂದ ಗಂಧ ಹುಟ್ಟಿತ್ತು.
ಕೊಟ್ಟಿತ್ತು.
ಗಂಧದಿಂದ ಈ ಭೂಮಿ ಅನ್ನತಕ್ಕಂಥ ಸೃಷ್ಟಿಗೊಂಡಿತ್ತು.
ಹೌದಾ?
ಮೊಟ್ಟ ಮೊದಲ ಭೂಮಿ ತಯಾರು ಮಾಡಿದವರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಕಾಲ ನಮಕ ಪರಮಾತ್ಮ.
ಹೌದಾ?
ಹೌದಲ್ಲ?
ಹಾ.
ಕಾಲ ನಾಮಕ ಪರಮಾತ್ಮನಿಂದ ಬಂದು ಬ್ರಹ್ಮದೇವರು ಹುಟ್ಟಿ ಬಂದ.
ಹುಟ್ಟ್ಯಾರ.
ಬ್ರಹ್ಮದೇವರಾಗಿರ್ತಕ್ಕಂಥ ಒಂದು ಸೃಷ್ಟಿ ಹೆಂಗ ಮಾಡ್ಕೊಂತ ಹೋದ, ಅವನ ಅವನಿಂದ ಜಗತ್ತಿನಾಗ ಏನೇನಾಗಿತ್ತು ಎಲ್ಲ ಮುಂದೆ ಹೇಳೋದೈತಿ.
ಹೇಳ ಮಾಡ. ಇಲ್ಲ ಹೇಳೋದೈತ್ರಿಪ್ಪ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರೆ ಸೃಷ್ಟಿಯ ಪೂರ್ವ ಸರ್ವ ಶೂನ್ಯವಾದ ಕಾಲ ಕಾಲಂಕ ಪರಮಾತ್ಮನಿಂದ ಈ ಭೂಮಿ ಅಂತ ಸೃಷ್ಟಿಗೊಂಡೈತಿ.
ಹಾ.
ಪಂಚಭೂತ ಪಂಚ ತನ್ಮಾತ್ರೆ ಮೊಟ್ಟ ಮೊದಲ ನಮ್ಮಪ್ಪನಿಂದ ಮೊಟ್ಟ ಮೊದಲು ಹುಟ್ಟ್ಯಾವ.
ಮತ್ತೆ ಬಂದು ಹುಟ್ಟ್ಯಾವು.
ವಿಷ್ಣು ಪುರಾಣ ಒಂದನೇ ಅಂಶ ಪೇಜ್ ನಂಬರ್ ನಾಲ್ಕ.
ನಾಕ.
ಎತ್ತು ತೆಗೆದು ನೋಡ್ಕೋಬೇಕು, ಇಲ್ಲಂದ್ರೆ ಭಯ ನನಗೆ ಕೇಳ್ಬೇಕು.
ಹೌದಾ?
ಹೌದಲ್ಲ?
ಹಾ.
ಹಂಗಿವತ್ತು ಸರ್ಜೋಡಿ ಕೆಲವಂದ್ರೆ ಒಂದು ಹಾಡ ಹಾಡಿದ್ರು ಅವ್ರು.
ಏನ್ ಹಾಡ್ಯಾರ?
ಯಾರು ಇಲ್ಲ ಟೈಮ್ದಾಗ ನಮ್ಮ ನಾರಾಯಣ ಶಕ್ತಿ ಆದಿ ಒಳಗೆ ನಮ್ಮ ನಾರಾಯಣ ಶಕ್ತಿ ಇತ್ತು.
ಹಾ, ಆದಿ ಒಳಗಿದ್ದವತ್ತ.
ಏನಿದ್ರು ಆದಿ ಒಳಗೆ ನಮ್ಮ ನಾರಾಯಣ ಶಕ್ತಿ ಇದ್ದು ಅಂತ ಹಾಡಿದ್ರು ಅವ್ರು.
ಆದಿ ಒಳಗ. ಹಾ.
ಒಂದು ಮಾತು ಕೇಳ್ತಾನ ನಾನೇನು, ಸೃಷ್ಟಿಯ ಪೂರ್ವದಲ್ಲಿ ಸರ್ವೆಲ್ಲ ಶೂನ್ಯವಾದಾಗ ಕಾಲಮಕ ಪರಮಾತ್ಮ ಇದ್ದ.
ಏನ್ ಕೇಳಂದಿ? ಹಾ.
ಕಾಲಮಕ ಪರಮಾತ್ಮ ಅಂದ್ರೆ ಪಂಚಭೂತ ಪಂಚ ತನ್ಮಾತ್ರೆ ಅಗ್ನಿ ಜಲ ವಾಯು ಗಂಧ ಗಂಧದಿಂದ ಈ ಭೂಮಿ ಹುಟ್ಟಿತ್ತು.
ಹಾ.
ಹಿಂಗ ಬರದೈತಿ ಪುರಾಣ.
ಪುರಾಣ ಬರ್ದೈತಿ.
ನೀ ಇವತ್ತೇನ್ ಹೇಳಕತ್ತಿ?
ಏನಂತ?
ನಾರಾಯಣ ಶಕ್ತಿಯಿಂದ ಅಂತ ಹೇಳ್ತಿ.
ಹಾ.
ನಾರಾಯಣ ಶಕ್ತಿಯಿಂದ ಏನು ಪಂಚಭೂತ ಹುಟ್ಟ್ಯಾವ, ಪಂಚ ತನ್ಮಾತ್ರ ಹುಟ್ಟ್ಯಾವ, ಭೂಮಿ ಹುಟ್ಟತ್ತೋ, ಬ್ರಹ್ಮಾಂಡ ಹುಟ್ಟತ್ತೋ, ಏನು ಲೋಕ ಹುಟ್ಟ್ಯಾವೋ, ತಿಂಗಳು ಹುಟ್ಟ್ಯಾವೋ, ವರ್ಷ ಹುಟ್ಟ್ಯಾವೋ, ಮಾಸ ಹುಟ್ಟ್ಯಾವೋ, ತಿಂಗಳು ಹುಟ್ಟ್ಯಾವೋ, ಏನು ವಾರ ಹುಟ್ಟ್ಯಾವೋ, ನಿಮ್ಮ ನಾರಾಯಣ ಶಕ್ತಿಯಿಂದ ಏನು ಹುಟ್ಟ ಮುಂದೆ ಏನು ಚಲನವಲನ ಆಗ್ಯಾವ, ಅಕ್ಕಿದಿಂದ ಸೃಷ್ಟಿಯಾಗಿರ್ತಕ್ಕಂಥ ಭೂಮಿ ಮೇಲೆ ಏನು ಉಳ್ಕೊಂಡವು.
ಬೇಕಲ್ಲ? ಹಾ. ಯಾರ್ಯಾವ ಹುಟ್ಟಾವ? ಹೌದಾ? ಮೊದಲ ಸಲ ಬಂದು ಹೇಳಿದ್ರೆ ಇದನ್ನ.
ಮಗ ಹುಟ್ಟ್ಯಾನಂದ್ರ ಮಗ ಕೆಲಸ ಮಾಡ್ಲಂದ್ರ ಬಾತಿ ಮಾಡ್ಬೇಕ.
ಹೌದೌದು.
ಮಗ ಹುಟ್ಟ್ಯಾನಂದ್ರ ಬಳಕ ಇಂಥ ಮೈಕ್ ಸಟ್ಟರ್ ಒಂದ್ ಇರ್ಬೇಕ, ಇಲ್ಲ ಪೆಂಡಲ್ ಹಾಕೋದ್ ಇರ್ಬೇಕ,
ಇರ್ಬೇಕ. ಬೇಡ ಇಲ್ಲಿ ಊಟಕ್ಕೆ ನೀಡಾಕಾರ ಇರ್ಬೇಕ.
ಊಟಕ್ಕೆ ನೀಡಾಕರಿ ಇರ್ಬೇಕ.
ಬೇಡ ಊಟಕ್ಕೆ ನೀಡಾಕ ಕಡಿ ಬಜ್ಜಿ ಬಿಡಾಕಾರ ಇರ್ಬೇಕ.
ಹೌದಿಲ್ಲ?
ಹಾ.
ಹುಟ್ಟ್ಯಾನ ಕೆಲಸ ಮಾಡ್ಬೇಕ.
ಮಾಡ್ಬೇಕಲ್ಲ.
ಹಂಗ ಇವತ್ತು ನೀ ನಾರಾಯಣ ಶಕ್ತಿ ಇದ್ದಲ್ಲ ಅಂತ ಹೇಳಕತ್ತಿ.
ಹಾ.
ನಾರಾಯಣ ಶಕ್ತಿಯಿಂದ ಏನು ಪಂಚಭೂತ ಹುಟ್ಟಿತೋ, ಪಂಚ ತನ್ಮಾತ್ರ ಹುಟ್ಟಿತೋ, ಏನು ಭೂಮಿ ಹುಟ್ಟಿತ್ತೋ, ಬ್ರಹ್ಮಾಂಡ ಹುಟ್ಟಿತ್ತೋ, ಲೋಕ ಹುಟ್ಟಿತ್ತೋ, ಏನು ವರ್ಷ ಹುಟ್ಟಿತ್ತೋ, ಮಾಸ ಹುಟ್ಟಿತ್ತೋ, ತಿಂಗಳು ಹುಟ್ಟಿತ್ತೋ, ದಿನ ಹುಟ್ಟಿತ್ತೋ, ವಾರ ಹುಟ್ಟಿತ್ತೋ, ನಿಮ್ಮ ದೇವಿದಿಂದ ಏನ್ ಹುಟ್ಟೈತಿ ನೀ ಹೇಳ.
ಪಂಚ ಜಾಲದ ಹುಟ್ಟಿತು. ಏನ್ ಹುಟ್ಟಿಲ್ಲ? ಹೌದಾ? ಹೇಳ.
ಕಾಲನಾಮಕ ಪರಮಾತ್ಮ ಏನ್ ಹುಟ್ಟೈತಿ ನಾ ಹೇಳ್ತಾನೆ ಕೇಳ.
ಹೇಳ.
ಈಗ ಸದ್ಯಕ್ಕ ಭೂಮಿ ಮೇಲೆ ವರ್ಷ ಐತಿ, ತಿಂಗಳೈತಿ, ಮಾಸ ಐತಿ, ದಿಕ್ಕ ಐತಿ, ತಿಥಿ ಐತಿ, ವಾರ ಐತಿ, ನಕ್ಷತ್ರ ಐತಿ.
ಅದಾವ ಅದಾವ.
ಈ ನಕ್ಷತ್ರ, ವಾಸ, ಮಾಸ, ತಿಥಿ, ತಿಂಗಳ ಇದೆಲ್ಲ ಯಾರಿಂದ ಹುಟ್ಟ್ಯಾವಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಕಾಲನಾಮಕ ಪರಮಾತ್ಮನಿಂದ ಹುಟ್ಟ್ಯಾವ.
ಹಾ. ಹುಟ್ಟಾವು.
ಸೃಷ್ಟಿಯ ಪೂರ್ವದಲ್ಲಿ ಲೋಕದ ಉದ್ಧಾರಕ್ಕಾಗಿ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಲೋಕದ ಉದ್ಧಾರಕ್ಕಾಗಿ ಬೇಕಂತ ತಿಳ್ಕೊಂಡು ಲೋಕವನ್ನಲ್ಲಿ ಕಲ್ಯಾಣ ಮಾಡುವ ಸಂಬಂಧ ವಾರಕ್ಕೆ ಬೇಕಾಗಿರ್ತಕ್ಕಂಥ ಏಳು ವಾರಗಳ ಮಟ್ಟವನ್ನು ನಮ್ಮಪ್ಪ ಸೃಷ್ಟಿ ಮಾಡಿಬಿಟ್ಟ.
ಏನ್ ಮಾಡಲು? ಏನ್ ಮಾಡ್ಯಾರು? ಹಾ. ಮಾಡಲು.
ಅವೇ ಏಳು ವಾರಗಳು ಈಗ ಸದ್ಯಕ್ಕ ಭೂಮಿ ಮ್ಯಾಲ ಅದಾವ.
ಅದ್ರಾಬಾಗುದು.
ಹೌದಿಲ್ಲ?
ಹಾ.
ಈ ವಾರ ಅಂತಕ್ಕ ನನ್ನಿಂದ ಹುಟ್ಟೈತಿ, ಮಾಸ ನನ್ನಿಂದ ಹುಟ್ಟೈತಿ, ತಿಂಗಳು ನನ್ನಿಂದ ಹುಟ್ಟೈತಿ.
ಹುಟ್ಟೈತಿ.
ಹೌದಿಲ್ಲ?
ಹಾ.
ಏನಪ್ಪಾ ಅಂತ ಕೇಳಿದ್ರೆ ಈ ಭೂಮಿ ಮೇಲೆ ಹತ್ತು ದಿಕ್ಕದ ಪೂರ್ವ, ಪಶ್ಚಿಮ, ಉತ್ತರ, ದಿಕ್ಷ, ದಕ್ಷಿಣ, ಆಗಿನ ನೈಋತ್ಯ, ವಾಯು, ಈಶಾನ್ಯ, ಭೂಮಿ ಮತ್ತು ಆಕಾಶ ಅಂತಕ್ಕಂಥ ಹತ್ತು ದಿಕ್ಕದವು.
ಹಾ ಹಾ. ಆಕಾಶ.
ಹತ್ತು ದಿಕ್ಕವನ್ನು ಸೃಷ್ಟಿ ಮಾಡಿಬಿಟ್ಟವು ನಮ್ಮಪ್ಪ.
ಹೌದಾ?
ನಿಮ್ಮ ಅವ್ವನಿಂದ ಏನು ಹುಟ್ಟೈತಿ ಮುಂದಿನ ಪಳಕ್ಕೆ ಹೇಳು, ದಿಮ್ಮ ಹೊಡೆದ ಹಾಡು.
ಹಾ. ಹಾಡು.
ಹೌದಿಲ್ಲ?
ಹಾ.
ಪುರಾಣ ಕೊಟ್ಟ ಗೊತ್ತಿಲ್ಲತ್ತ ಮತ್ತೇನು ಹಾಡ್ತಾರತ್ತ ನಾವು.
ಹಾ ಹಾ.
ಪುರಾಣ ಗೊತ್ತಿಲ್ಲತ್ತ ನಾವ್ ವಿಚಿತ್ರ ಆಗತ್ತಲ್ಲಪ್ಪ ಇವ್ರು ನೋಡಿ.
ಹೌದೌದು. ಹಾ ಹಾ.
ಅವ್ರೆಲ್ಲ ತಿಳ್ಕೊಂಡಿರ್ಬೇಕ, ಏ ಒಟ್ಟೆ ಹುಡುಗನ ಹೊಟ್ಟೆ ಏನ್ರ ಆಗ್ಬೇಕಂತ ಬಂದಿರ್ಬೇಕ ಅವ್ರ.
ಏನಂತ? ಹಾ ಹಾ.
ಅವನ ಮಾತು ಹೇಳ್ತಾರೆ ಕೇಳ್ರಿ ನಿಮಗ.
ಏನಂತ?
ಇವ್ರು ನೋಡ್ರಿ ನಗಿ ಬರ ಆಯ್ತ ನನಗ.
ಹಾ ಹಾ.
ಯಾಕಂದ್ರೆ ನಮ್ ಚೂಡಿದಾರ ಕೇಳಕ್ ಬರ್ತಾರ, ನಾಚಿಕಡೆ ಹೆಂಗ್ ನೋಡಿದ್ರತ್ತ ಅವ್ರಿಗೆ.
ಹಾ, ನಿಮ್ದು ಏನೈತಿ?
ಹೌದಿಲ್ಲ?
ಹಾ ಹಾ.
ನಾ ಒಟ್ಟ ಮುಂದಿನ ಪಳಕ್ ಬರ್ಬೇಕಲ್ಲ, ನನ್ನ ಚೂಡಿದಾರ ನೀ ಕೇಳಕತ್ತಿ.
ಹಾ.
ಪರಮಾತ್ಮನ ಅವತಾರ ತೊಟ್ಟು ನಾ ಬಂದನ, ಪಾರ್ವತಿ ಅವತಾರ ತೊಟ್ಟು ನೀ ಬಂದಿ.
ಮಂದಿ
ಪರಮಾತ್ಮ ಬಾಜು ಇರ್ಬೇಕಾದ್ರ ಪಾರ್ವತಿ ದೇವಿ ಏನಪ್ಪ, ಪರಮಾತ್ಮ ಬಲಕ್ಕೆ ಕೂತಾಗ ಪಾರ್ವತಿ ದೇವಿ ಎದಕ್ ಕೂತಾಳ?
ಕೂತಾಳ ಕೂತಾಳ.
ಇವತ್ತು ಚೂಡಿದಾರ ಹಾಕೊಂಡು ಬಂದೈತಿ, ಮುಂದಿನ ಪಳಕ್ ಬರ್ಬೇಕಾದ್ರೆ ದೋತ್ರ ಉಟ್ಕೊಂಡು ಅಂಗಿ ಹಾಕೊಂಡು ಪೇಟ ಸುತ್ಕೊಂಡ್ ಬರ್ತಾನ.
ಹಾ. ಬರ್ತಾರ.
ನೀನ್ ಕುಬೆ ಇತ್ತಂದ್ರೆ ಸೀರೆ ಉಟ್ಕೊಂಡು ಜಂಪರ್ ಹಾಕೊಂಡು ಒಳಗೊಂಡು ಲಂಗ ಹಾಕೊಂಡು ಬಾ ನೋಡ್ತಾನ.
ಹಾ ಹೊಡೆ.
ಬರ್ತೀವಿ
ಬಾ ಮುಂದಿನ ಸದಿಗೆ ಲಾಂಗ ಹಾಕೊಂಡ್ ಹಾಡಾಕ.
ಹಾ ಯಾಕಪ್ಪ ನೋಡ್ತಾನ.
ಹಾ.
ಯಾಕಂದ್ರ
ಹಾ, ಹತ್ರ ಹಾಕೊಂಡ್ ಬರ್ರಿ, ಮತ್ತೆ ಒಬ್ಬೊಬ್ಬರು ಬಂದೇರಿ.
ಮಾತಾಡೋದು ಬಾಳ ಈಚೆ ಐತೆ ಕರೆ, ಮಾತಾಡ್ದಂಗ ನಡ್ಕೊಳ್ಳೋದು ಬಾಳ ಕಠಿಣ ಐತೆ, ಬಾಳ ಹುಷಾರಿರ.
ಹೌದಾ?
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಬಾಳ ಹಾಡೋದು ಬೇಡ, ಬಾಳ ಮಾತಾಡೋದು ಬೇಡ.
ಯಾಕ್ರಿಪ್ಪ? ಬೇಡ.
ನೋಡೋಣ, ಅಕ್ಕತಂಗಿಯರು ಎಟ್ಟು ಬಂದಾರು, ಎಷ್ಟು ಮಂದಿ ಬಂದಾರು, ಎಲ್ಲ ಅಕ್ಕಂಗಿಯರು ಇದ್ರು ಅಲ್ಲಿ ಅತ್ತ ತೋರ್ ಮನ್ಯಾಗ.
ಹಾ ಹಾ. ಹಾ.
ಗಂಡನ ಮನೆ ಬರ್ಬೇಕ, ನೀವು ಒಬ್ಬಕ್ಕೆ ಬರ್ಬೇಕ, ಒಬ್ಬಕ್ಕೆ ಬರ್ಬೇಕ, ನನ್ ಜೋಡಿ ಬಾಯ ಮಾಡ್ಬೇಕ.
ಒಬ್ಬಕ್ಕೆ ಮಾಡ್ಬೇಕ. ಒಬ್ಬಕ್ಕೆ ಮಾಡ್ಬೇಕಾಗ್ರಿ.
ಅವನ ಮಾತು ಹೇಳಿದ್ರ ಅವ್ರ ಏನ್ ಹೇಳ್ತಾರ ಗೊತ್ತನ?
ಏನಂತ? ಹಾ.
ಏ ಮನ್ಯಾಗ ಬರ್ಬೇಕು ಹೆಣ್ಮಕ್ಳು ಇದ್ದಾರ ಅಂದ್ರ ಗಡಿಗೆಯಲ್ಲಿ ಇರ್ಬೇಕು, ಖಾರಿಯಲ್ಲಿ ಇರ್ಬೇಕು, ಉಪ್ಪಲ್ಲಿ ಇರ್ಬೇಕು, ಸಾಕಿರಿಯಲ್ಲಿ ಇರ್ಬೇಕು, ಮತ್ತ ಕಲಗೋಡಿ ಕ ಏನ ಕಡಗೋಲಿಯಲ್ಲಿ ಇರ್ಬೇಕು, ಕಡಗೋಲ ಕಟ್ಟು ಕಸಿಯಲ್ಲಿ ಇರ್ಬೇಕು.
ಹಾ ಹಾ. ಹಾ. ಸಕ್ಕರೆಯಲ್ಲಿ ಇರ್ಬೇಕು. ಹಾ ಹಾ. ಹಾ ಹಾ. ಅವ್ವಾ.
ಗಂಡ ಬಂದ್ರ ಮನೆಗೆ ಮಾವ ಏನು ಹೋರಿ ಮೇಯ್ಸ್ಕೊಂಡು ಬಂದ್ರು, ಏನ ಹೊಲಕ್ ಹೋಗಿ ಬಂದ್ರು, ಏನ್ ಬಿತ್ತನೆ ಮಾಡ್ಕೊಂಡ್ ಬಂದ್ರು, ಏನ್ ಕಬ್ಬು ಏರಿ ಬಂದ್ರು, ಹೆಂಗ್ ಬಂದಿರಿ ಬಾ ಮಾವ ಅಂತೇಳಿ ನೀರು ಕೊಡ್ಬೇಕಲ್ಲ ಅಂದ್ರ ಅವ್ರು.
ಹಾ. ಬಂದ್ರು. ಹಾ ಹಾ.
ನೀ ಅಲ್ಲ,
ಹಾ, ನೀರ್ ನೀರ್ ಹಾಸಿ ಬಂದು ಕೊಡ್ಬೇಕ.
ನೀ ಅಲ್ಲ, ನಿಮ್ಮ ಆಯಿ ಕೊಡ್ಬೇಕು ನನಗೆ ತಂದ ನೀರ.
ಹಾ ಹಾ.
ನಿಮ್ಮ ನೀ ಅಲ್ಲ, ನಿಮ್ಮ ಆಯಿ ಬಂದು ನೀರ್ ಕೊಡ್ಬೇಕು ನನಗ.
ನಿಮ್ಮ ಆಯಿ. ಹೌದಾ?
ನಾ ತಿಕ್ಕಂದ್ರ ತಿಕ್ಕಬೇಕು, ಮೆತ್ತಂದ್ರ ಮೆತ್ತಬೇಕು, ನಾ ಹೇಳ್ದಂಗ ನೀ ಕೇಳ್ಬೇಕ.
ಕೂಡ್ರ ಕೂಡ್ಬೇಕು, ಹೇಳಂದ್ರೆ ಹೇಳ್ಬೇಕು, ಹೋಗಂದ್ರೆ ಹೋಗ್ಬೇಕು, ಬಾ ಅಂದ್ರೆ ಬರ್ಬೇಕ.
ಏನೋ ತಪ್ಪು ಮಾಡ್ರು
ಯಾರ ತುಪ್ಪದ ಕೊಂಬರು ಕುಂಬಿಸ್ಕೊಂಡು ಗಪ್ಪ ಮೂಡ್ಯಾಗ ಕುಡಿರ್ಬೇಕ.
ನೀವು ನಿಮ್ಮ ಧರ್ಮ ಐತಿ.
ಹೌದಾ?
ನಾವ್ ಹಂಗಲ್ಲ.
ಹಾ ಹಾ.
ನೀ ಆಗ ಹೇಳ್ದ ನಾವ್ ಎಲ್ಲಿ ಬೇಕಾದ್ರೆ ತಿರ್ಗಾಡ್ತ ತಕೋತೇವಿ.
ನಾವೇನ್ ಬೇಕಾದ್ರೆ ಹೋಗೋಲ್ಲ.
ಈಗಲ್ಲ, ಸೃಷ್ಟಿಯ ಪೂರ್ವದಲ್ಲಿ ಬ್ರಹ್ಮ ದೇವರಾಗಿರ್ತಕ್ಕ ನಾವು ಗಂಡ ಮಕ್ಕಳಿಗೆ ಸ್ವತಂತ್ರ ಕೊಟ್ಟಾನ.
ಹಾ ಹಾ. ಕೊಟ್ಟಾಳ ಕೊಟ್ಟಾಳ.
ಗಂಡ ಮಕ್ಕಳು ಎಲ್ಲಿ ಬೇಕಾದಲ್ಲಿ ಹೋಗಿ ರಾತ್ರಿ ಬಾರಕ್ಕೆ ಬಂದ್ರೆ ಎಲ್ಲಿ ಹೋಗಿದ್ದೇವ ಮಗನ ಅಂತ ಕೇಳುದಿಲ್ಲ.
ಯಾರ ಕೇಳಾಗಿಲ್ಲ.
ಅದೇ ಹೊತ್ತು ಮನೆಗೆ ಬರೀ ಏಳು ಗಂಟೆ ಆಗ್ಲಿ, ನೀ ಬಾ ಮನೆಗೆ.
ಹಾ. ಈ ಮನಿ ಬಿಟ್ಟ ಆ ಮನಿಗೆ ಬಾ ನೋಡಕ್ಕೆ ಆಕೈತ್ ನನಗೆ ಫಜೀತಿ.
ಏನಾಕತ್ತೆ? ಯಾಕ ಎಲ್ಲಿ ಹೋಗಿದ್ಯಾ?
ಐಲತ್ತ ಕೇಳಿಗಿದ್ಯಾ?
ಇಂಥ ಮಾತು ನಿನಗ್ ಬರ್ತಾಕ್ರೆ ನನಗ್ ಬರುದಿಲ್ಲ.
ಹೌದು.
ಹೌದಿಲ್ಲ?
ಹಾ.
ಒಬ್ಬ ಗಂಡ ಮಗ ಹತ್ತ ಹೆಣ್ಣು ಆಡುವಂತ ಕೆಪಾಸಿಟಿ ಅವನಲ್ಲಿ ಐತಿ ಕರೆ, ಹತ್ತ ಗಂಡ ಮಕ್ಕಳ ಆಡುವಂತ ಕೆಪಾಸಿಟಿ ನೀವು ಒಳಗೆ ಇಟ್ಟು ಜಗಳ ಆಡಕತ್ತಿ.
ಹಾ. ಹೌದು ಹೌದು.
ಹೌದಲ್ಲ?
ಹಾ, ನಾ ತಾನು ಹೇಳಲಿ ಇಟ್ಟ ನೀ ಜಿಗಿದಾಡ್ಬೇಕಾದ್ರೆ ನಾ ತೆಗೆದು ಪವರ್ ಇರಬಾರ್ದ.
ಹಾ, ಅದಕ್ಕಾಗಿ ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಿಕ ವಚನಂತ ಅವಶ್ಯಕತೆ ಏನೂ ಇಲ್ಲ.
ಹಾ. ಹೌದು. ಇಲ್ಲ ಇಲ್ಲ.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಪ್ಪ ಅಂದ್ರೆ ಸರಜೋಡಿ ಕಲಾವಂತರ ಒಂದು ಘರ್ಷಣೆ ಕೇಳೋದೈತಿ.
ಹಾ.
ಹೆಂಗ ಘರ್ಷಣೆಪ್ಪ ಅಂತ ಕೇಳಿದ್ರ, ಇವರು ಲಕ್ಷ್ಮೀ ದೇವಿಯನ್ನ ಇವತ್ತು ಹಾಡಕತ್ತಾರ ನೋಡ.
ಹೆಂಗೈತ್ರಿಪ್ಪ? ಹಾ.
ಲಕ್ಷ್ಮೀ ದೇವಿಯನ್ನ ಒಬ್ಬ ದೈತ್ಯ ಇರ್ತಕ್ಕಂಥ ವಶಪಡಿಸಿಕೊಂಡಿದ್ದ.
ಹಾ ಹಾ.
ವಶಪಡಿಸಿಕೊಂಡ ಆಕೆ ತಗೊಂಡು ಹೋಗಿ ತನ್ನ ಅಧೀನದಲ್ಲಿ ಇಟ್ಕೊಂಡಿದ್ದ.
ಏನ್ ಬೇಡ? ಹಾ ಹಾ.
ನಿಮ್ಮವ್ವ ಲಕ್ಷ್ಮೀ ದೇವಿನ.
ಲಕ್ಷ್ಮೀ ದೇವಿನ.
ಲಕ್ಷ್ಮೀ ದೇವಿನ ಒಬ್ಬ ದೈತ್ಯ ತನ್ನ ವಶದಲ್ಲಿ ಇಟ್ಕೊಂಡಾನು.
ಇಟ್ಕೊಂಡು ನಾನು.
ಆ ಇಟ್ಕೊಂಡಿರ್ತಕ್ಕಂಥ ದೈತ್ಯನ ಹೆಸರು ಏನ?
ಹೌದಾ?
ಇದು ನನ್ನ ಘರ್ಷಣೆ ಐತಿ.
ಹಾ.
ಬಂದ್ರ ಹೇಳು, ಬರ್ಲಿಕ್ಕೆ ಹಾಯ್ ನಮ್ಮನ್ನ ಕೇಳು.
ಬರ್ಬೇಕ ಹೊಳ್ಳ ನಮ್ಮನ್ನ ಕೇಳು. ಹಾ.
ಯಾಕೆ ನೋಡಿ ಸತ್ಯ ಸುಂದರ ಹುಡುಗಿ, ಆ ಸರಜೋಡಿ ಹಾಡುವಂತ ಹುಡುಗಿಗೆ ಚಾನ್ಸ್ ಕೊಡು.
ಚಾನ್ಸ್ ಕೊಡೋಣ್ರಿಪ್ಪ.